ನಮಸ್ಕಾರ ಎಲ್ರಿಗೂ, ಇವತ್ತಿನ ನಮ್ಮ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ವಿಷಯ ಏನಂತಂದರೆ, ನೀವು ಯಾವ ವ್ಯಕ್ತಿ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದೀರೋ ಅಥವಾ ಯಾವ ಬ ವ್ಯಕ್ತಿ ಬಗ್ಗೆ ಏನಾದರೂ ತಿಳ್ಕೊಬೇಕು ಅಂತ ಪ್ರಯತ್ನ ಪಡ್ತಿದ್ದೀರೋ ಆ ವ್ಯಕ್ತಿಯ ಕುರಿತಾಗಿ ನಿಮಗೆ ಯಾವ ಗೈಡೆನ್ಸ್ ಇದೆ ಯೂನಿವರ್ಸಿಂದ, ಬ್ರಹ್ಮಾಂಡದಿಂದ ಅಂತ ತಿಳ್ಕೊಳ್ಳೋದಾಗಿದೆ. ಓಕೆ, ನಾನಿಲ್ಲಿ ಕಾರ್ಡ್ಸ್ನ ಶಫಲ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾಲ್ಕು ಗುಂಪುಗಳನ್ನಾಗಿ ನಾನು ಕಾರ್ಡ್ಸ್ನ ಇಟ್ಕೊಳ್ತಾ ಹೋಗ್ತೀನಿ. ಒಂದು, ಎರಡು, ಮೂರು ಮತ್ತು ನಾಲ್ಕು. ಓಕೆ, ನಿಮಗೆ ಯಾವ ಗುಂಪು ಹೆಚ್ಚು ಸೆಳೆಯುತ್ತೋ ಆ ಗುಂಪನ್ನ ನೀವು ಆರಿಸ್ಕೊಳ್ಬಹುದು. ಒಂದು, ಎರಡು, ಮೂರು, ನಾಲ್ಕು. ನೀವು ಒಂದಕ್ಕಿಂತ ಹೆಚ್ಚು ವ್ಯಕ್ತಿಗಳ ಬಗ್ಗೆ ಗೈಡೆನ್ಸ್ ಕೂಡ ಕೇಳಿ ತಿಳಿಬಹುದು ಈ ವಿಡಿಯೋದಲ್ಲಿ, ಅಥವಾ ಬೇರೆಯವ್ರಿಗಾಗಿ ವಿಡಿಯೋ ನೋಡಬಹುದು ಕೂಡ. ಬನ್ನಿ ಶುರು ಮಾಡೋಣ ನಮ್ಮ reading. Okay, number one. So ಇಲ್ಲಿ ಏನು ಬರ್ತಿದೆ ಅಂತಂದರೆ, ಮೊದಲನೇ ಕಾರ್ಡ್ನ ಆರಿಸ್ಕೊಂಡಿರೋ ನೀವು ನಿಮ್ಮ ವ್ಯಕ್ತಿ ಬಗ್ಗೆ ಅಥವಾ ಅವರ ಜೊತೆಗಿನ ಕನೆಕ್ಷನ್ ಕುರಿತಾಗಿ, ಅವರು ನಿಮ್ಮ ಪ್ರೇಮಿ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಯಾರೇ ಇರ್ಬೋದು, ತುಂಬ ಪಶ್ಚಾತ್ತಾಪ ಇರ್ಬೋದು ನಿಮಗೆ. ಏನಾಯಿತು ನಿಮ್ಮಿಬ್ಬರ ಮಧ್ಯೆ ಅಥವಾ ಏನಾಗಲಿಲ್ಲ ನಿಮ್ಮಿಬ್ಬರ ಮಧ್ಯೆ, ಇಂತಹ ವಿಷಯಗಳ ಕುರಿತಾಗಿ. ಬಟ್ ಇಲ್ಲಿ ಒಂದು ಮೆಸೇಜ್ ಬ್ರಹ್ಮಾಂಡದಿಂದ ನಿಮ್ಗೆ ಏನು ಬರ್ತಾ ಇದೆ ಅಂತಂದರೆ, ನಿಮಗೆ ಗೊತ್ತು ಏನಾಗಿದೆ ಅಥವಾ ಏನಾಗಬೇಕಾಗಿತ್ತು, ಅದನ್ನು ಬದಲಾಯಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಇದು ನಿಮಗೂ ಗೊತ್ತು ಸತ್ಯ, ಬಟ್ ನೀವು ಅದನ್ನು ಒಪ್ತಾ ಇಲ್ಲ subconsciously. So I know that I cannot change the past. So ಹಿಂದೆ ಏನು ನಡೀತು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಯಾವ ರೀತಿ ಸಂದರ್ಭ ಇದೆ ಅಂತ. ಅಕ್ಸೆಪ್ಟ್ ಮಾಡಿಕೊಂಡು ಯಾವುದೇ ರೀತಿ ರಿಗ್ರೆಟ್ ಇಟ್ಕೋಬೇಡಿ, ಪಶ್ಚಾತ್ತಾಪ ಇಟ್ಕೋಬೇಡಿ. Because ಏನಾಯಿತು ಅದು ಆಗಬೇಕಾಗಿತ್ತು ಆಯಿತು. ಸೊ ಒನ್ಸ್ ನೀವು ಒಮ್ಮೆಗೆ ನೀವು ಯಾವಾಗ ಪಶ್ಚಾತ್ತಾಪದ ಒಂದು ಭಾವನೆಯಿಂದ ಹೊರಗೆ ಬರ್ತೀರೋ ಆವಾಗ ನಿಮ್ಮ ಮನಸ್ಸು ಹಗುರ ಆಗುತ್ತೆ ಅಂತ ಒಂದು ಮೆಸೇಜ್ ಬರ್ತಾ ಇದೆ ಇಲ್ಲಿ. ಓಕೆ, ಈಗ ಕಾರ್ಡ್ ನಂಬರ್ ಟೂ ನೋಡೋಣ. ಟ್ರಸ್ಟ್. ಓಕೆ, ನೀವು ತುಂಬ ಡೌಟ್ ಪಡ್ತಿದ್ದೀರಾ ಯಾವುದಾದ್ರೂ ಒಂದು ಸಮ್ ಆ ವ್ಯಕ್ತಿ ಕುರಿತಾಗಿ. ಓಕೆ, ಯಾವುದಾದ್ರೂ ಒಂದು ಸಂದರ್ಭ ಅಥವಾ ಸಮಸ್ಯೆ ನಿಮ್ಮನ್ನು ಕಾಡುತ್ತೆ ಅಂತಾಗಲಿ, ಅಥವಾ ಆ ವ್ಯಕ್ತಿ ಬಗ್ಗೆ ಆಗಲಿ, ಅಥವಾ ಈಗ ನೀವು ಆ ವ್ಯಕ್ತಿನ ಇಷ್ಟಪಡ್ತಿರ್ಬೋದು, ಫಾರ್ ಎಕ್ಸಾಂಪಲ್ ಲವ್ ರಿಲೇಷನಲ್ಲಿ, ಆದರೆ ಎಲ್ಲೋ ಒಳಗಡೆ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಧ್ವನಿ ಇದೆ, ಯಾಕೋ ಸರಿ ಇಲ್ಲ, ಯಾಕೋ ಸರಿ ಇಲ್ಲ ಅಂತ. ಪ್ಲೀಸ್ ಈ ಒಂದು ಕಾರ್ಡಿನ ಸಂದೇಶ ಏನಂತಂದರೆ, ನಿಮ್ಮ ಒಳಗಡೆಯಿಂದ ಯಾವುದೋ ಒಂದು ಧ್ವನಿ ಬರ್ತಿದೆಯಲ್ಲ, ನಿಮಗೆ ಹೇಳ್ತಿದೆಯಲ್ಲ ಯಾಕೋ ಸರಿ ಇಲ್ಲ ಅಂತ, ಅದನ್ನು ನಂಬಿ, ಅದರ ಮೇಲೆ ವಿಶ್ವಾಸ ಇಡಿ. Because ಅದು ದೇವರಿಂದ ಬರ್ತಾ ಇದೆ, ಬ್ರಹ್ಮಾಂಡದಿಂದ ಬರ್ತಾ ಇದೆ. ಓಕೆ, ನಿಮ್ಗೆ ಇವಾಗ ಡೌಟ್ ಇರಬಹುದು ಈ ವ್ಯಕ್ತಿ ರಿಲೇಟೆಡ್ ಆಗಿ, ಅಥವಾ ಸಂದೇಹಗಳು ತುಂಬ ಇರಬಹುದು, ಕನ್ಫ್ಯೂಷನ್, ಗೊಂದಲ ಇರಬಹುದು. ಬಟ್ ಆ ವ್ಯಕ್ತಿ ಬಗ್ಗೆ ನಿಮಗೇನು ಗೊತ್ತಿಲ್ಲ ಅಂತಂದರೂ ಕೂಡ ದೇವ್ರ ಮೇಲೆ ಆ ಒಂದು ವಿಷಯನ ಬಿಡಿ ಸದ್ಯಕ್ಕೆ. I accept that my inner voice will always guide me correctly. So ಬೇರೆಯವ್ರನ್ನ ಕೇಳೋದ್ರ ಬದಲು ಅಥವಾ ಬೇರೆ ವಿಷಯಗಳನ್ನ ತಿಳ್ಕೊಳ್ಳೋದ್ರ ಬದಲು ನಿಮ್ಮ ಒಳಗಡೆ ಏನು ಅನಿಸ್ತಿದೆ, ಎಸ್ಪೆಷಲಿ ನೀವು ತುಂಬ ಶಾಂತವಾಗಿದ್ದ ಟೈಮಲ್ಲಿ, ತುಂಬ ನಿಮ್ಮ ಮನಸ್ಸು ಒಂದು ರೀತಿ ಕಾಮ್ ಆಗಿದ್ದಾಗ ನಿಮ್ಗೇನು ಅನಿಸುತ್ತೆ ಈ ವ್ಯಕ್ತಿ ಬಗ್ಗೆ ಅದೇ ನಿಜ ಅಂತ ಈ ಒಂದು ಕಾರ್ಡ್ ಹೇಳ್ತಾ ಇದೆ. ಓಕೆ, ಈಗ ನಮ್ಮ ಮುಂದಿನ ಕಾರ್ಡ್ ರೀಡಿಂಗ್ ನೋಡೋಣ. ಪರ್ಪಸ್, ಉದ್ದೇಶ. I know what I am here to do. ನಿಮ್ಮಲ್ಲಿ ಹಲವರಿಗೆ ಏನು ಮಾಡಬೇಕು, ಯಾವ ಕರಿಯರ್ ತೊಗೋಬೇಕು, ಯಾವ ಫೀಲ್ಡ್ ಆರಿಸ್ಕೊಳ್ಬೇಕು ಗೊತ್ತಾಗ್ತಿಲ್ಲ, ಡೌಟ್ ಬರ್ತಿದೆ, ಅಥವಾ ನಾನು ಹೋಗ್ತಾ ಇರೋ ದಾರಿ ಎಸ್ಪೆಷಲಿ ವಿಶೇಷವಾಗಿ ಕರಿಯರ್ ಸರಿ ಇದೆಯಾ ಇಲ್ವಾ, ಈ ರೀತಿಯ ಸಂದೇಹಗಳಿರಬಹುದು. ಅಥವಾ ನಿಮ್ಮಲ್ಲಿ ಎಷ್ಟೋ ಜನ ತುಂಬ ಕೆಲಸ ಮಾಡ್ತೀರಾ, ಬಟ್ ಯಾವುದೇ ಪ್ರಶಂಸೆ ಸಿಗಲ್ಲ, ಫ್ಯಾಮ್ಲಿಯಿಂದ ಆಗಿರಬಹುದು, ಎಸ್ಪೆಷಲಿ ಹೊಸ ತಾಯಂದ್ರಿಗೆ ಅಥವಾ ಗೃಹಿಣಿಯರಿಗೆ ಎಷ್ಟು ತ್ಯಾಗಗಳು ಮಾಡ್ತಾರೆ ಅಥವಾ ಕೆಲಸ ಮಾಡ್ತಾರೆ. ಈವನ್ ಗಂಡಸ್ರಿಗೂ ಅಷ್ಟೇ, ನಾನು ಯಾರಿಗೂ ಹೆಂಗಸ್ರಿಗೆ ಮಾತ್ರ ತೊಂದರೆ ಅಂತ ಹೇಳ್ತಾ ಇಲ್ಲ ಇಲ್ಲಿ. ಸೊ ಯಾವುದೇ ರೀತಿ ಸಂದರ್ಭದಲ್ಲಿದ್ದರೂ ಕೂಡ ನಿಮ್ಗೆ ಅನ್ನಿಸ್ಬಹುದು, ಇದು ನಾನು ಮಾಡ್ತಿರೋದೆಲ್ಲ ವೇಸ್ಟ್, ಇದು ಇದಕ್ಕೆ ಯಾವುದೇ ಬೆಲೆ ಇಲ್ಲ, ಯಾರೂ ಬೆಲೆ ಕೊಡಲ್ಲ ನನಗೆ, ರೆಸ್ಪೆಕ್ಟ್ ಕೊಡಲ್ಲ. ನಿಮ್ಮಲ್ಲಿ ಕೆಲವರಿಗೆ ನಾನು ಹೆಚ್ಚು ದುಡಿಯಲ್ಲ ಅನ್ನುವಂತಹ ಒಂದು ಫೀಲಿಂಗ್ ಇರಬಹುದು, ಹೆಚ್ಚು ದುಡ್ಡನ್ನು ತರೋದಿಲ್ಲ, ಅದಕ್ಕೆ ಜನ ನನ್ನನ್ನು ಕೇರ್ ಮಾಡೋದಿಲ್ಲ ಅಂತ. ಬಟ್ ಈ ಕಾರ್ಡಿನ ಸಂದೇಶ ಏನು ಹೇಳ್ತಿದೆ ನಿಮಗೆ ಅಂತಂದರೆ, ಅಥವಾ ಸಿ ಇದು ವ್ಯಕ್ತಿ ರಿಲೇಟೆಡ್ ಆಗಿರೋದ್ರಿಂದ ಬಹುಶಃ ನಿಮ್ಗೆ ಅನ್ನಿಸ್ಬಹುದು ಆ ವ್ಯಕ್ತಿಗೆ ನೀವು ಸರಿಸಮಾನ ಅಲ್ಲ, ಅಥವಾ ಆ ವ್ಯಕ್ತಿ ರಿಲೇಟೆಡ್ ಆಗಿ ನೀವು ಸರಿ ಇಲ್ಲ. ಮತ್ತು ಇದು ಕರಿಯರ್ ಸಂಬಂಧವಾಗಿ ಅಂತ ನನಗೆ ಫೀಲ್ ಆಗ್ತದೆ. ಸೊ ಬಹುಶಃ ನಿಮ್ಮ ಆಫೀಸಲ್ಲಿ ಯಾವುದಾದ್ರು ವ್ಯಕ್ತಿ ಇರಬಹುದು, ಅವರ ಬಗ್ಗೆ ಕೂಡ ಇರಬಹುದು. ಸೊ ನಿಮ್ಗೆ ಯಾಕೋ ಅವ್ರ ಕಡೆಯಿಂದ ನಿಮಗೆ ಪ್ರಶಂಸೆ ಸಿಗ್ತಾ ಇಲ್ಲ ಅಂತ ಇರಬಹುದು, ಅಥವಾ ಮನೆ ಫ್ಯಾಮ್ಲಿಯಲ್ಲೂ ಕೂಡ ಅವರು ಆ ವ್ಯಕ್ತಿ ಕಡೆಯಿಂದ ನಿಮ್ಗೆ ಯಾವುದೇ ಪ್ರಶಂಸೆ ಸಿಗ್ತಿಲ್ಲ, ಬದಲಿಗೆ ಅವ್ರು ನಿಮ್ಮನ್ನು ನಿಂದಿಸ್ತಾರೆ ಅಂತ ಆಗಲಿ, ಅಥವಾ ನಿಮ್ಮ ಒಂದು ಮೌಲ್ಯಗಳನ್ನ ಪ್ರಶ್ನಿಸ್ತಾರೆ ಪದೇ ಪದೇ, ನಿಮ್ಗೊಂದು ರೀತಿ ಬೇಜಾರು ಮಾಡ್ತಾರೆ ಅಂತ ಇರಬಹುದು. ಸೊ ಸೊ ಈ ವ್ಯಕ್ತಿ ಬಗ್ಗೆ ನಿಮ್ಗೆ ಏನು ಗೈಡೆನ್ಸ್ ಅಂತಂದರೆ, ನಿಮ್ಮ ನಿಮ್ಮ ಒಂದು ಪರ್ಪಸ್ ಅಂತ ಇದೆ ಬದುಕಲ್ಲಿ, ನಿಮ್ಮ ಒಂದು ಉದ್ದೇಶ ಅಂತಿದೆ. ಎಲ್ಲರಿಗೂ, ಎಲ್ಲ ಸೋಲ್ಗಳಿಗೂ, ಎಲ್ಲ ಆತ್ಮಗಳಿಗೂ ಒಂದು ಉದ್ದೇಶದಿಂದ ಈ ಒಂದು ಭೂಮಿ ಮೇಲೆ ನಾವು ಬರ್ತೀವಿ, ರೈಟ್? ಸೊ ಅದಕ್ಕಾಗಿ ಈ ವ್ಯಕ್ತಿ ಮುಂದೆ ನಿಮ್ಮ ಆತ್ಮವಿಶ್ವಾಸ ಕಳ್ಕೊಬೇಡಿ. ಅವರೆಷ್ಟು ಮುಖ್ಯನೋ ನೀವು ಅಷ್ಟೇ ಮುಖ್ಯ. ಸೊ ಯಾರೂ ಮೇಲಲ್ಲ, ಯಾರೂ ಕೆಳಗಲ್ಲ ಅನ್ನುವಂತಹ ಒಂದು ಮೆಸೇಜ್ ಬರ್ತಾ ಇದೆ ಇಲ್ಲಿಂದ. ಈಗ ಕಡೆ ಗುಂಪಿನ ರೀಡಿಂಗ್ ನೋಡೋಣ. ಓಕೆ, ಸೊ ಇದು ಯಾವುದೇ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಹಿರಿಯರಾಗಿರ್ಬೋದು ಅಥವಾ ನಿಮ್ಮ ಮಗು ಆಗಿರಬಹುದು, ಅವರಿಗೆ ರಿಲೇಟೆಡ್ ಪ್ರಾಬ್ಲಮ್ ಆಗಿದ್ದರೆ, ಅಥವಾ ನಿಮ್ಮ ಕೆಲವು ಸತಿ ನಿಮ್ಮ ಪಾರ್ಟ್ನರ್ ಕೂಡ ತುಂಬ ತಾಳ್ಮೆ ಅಗತ್ಯ ಇದೆ. ಏನೇನಾಗುತ್ತೋ ಆಗಲಿ, ಅದನ್ನು ಒಪ್ಕೊಳ್ಳಿ ಮತ್ತು ದೇವ್ರಿಗೆ ಬಿಟ್ಬಿಡಿ ಅಂತ ಸ್ಟ್ರೇಟ್ ಮೆಸೇಜ್ ಇದೆ ಈ ಕಾರ್ಡಲ್ಲಿ. ಬಹುಶಃ ನಿಮಗೆ ಈಗಾಗಲೇ ತುಂಬ ತಾಳ್ಮೆ ಕೆಟ್ಟಿರಬಹುದು ಈ ವ್ಯಕ್ತಿಗೆ ರಿಲೇಟೆಡ್ ಆಗಿ. ಓಕೆ, ಬಟ್ ಏನೇ ಆಗಲಿ ಅದನ್ನು ಯಾವ ರೀತಿ ನೀವು ಒಪ್ಕೋಬೇಕಂತಂದರೆ, ಆಗೋದೆಲ್ಲ ಒಳ್ಳೆಯದಕ್ಕೆ, ಏನಾಗ್ತಿದೆಯೋ ಆಗಲಿ, ನನಗೆ ನ್ಯಾಯ ಸಿಗೋದು ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯ ಒಂದು ಭರವಸೆ ಇಟ್ಕೊಳ್ಳಿ ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ I hope ಈ ರೀಡಿಂಗಿಂದ ನಿಮ್ಗೆ ಯಾವುದಾದ್ರೂ ಒಂದು ರೀತಿ ಉಪಯೋಗ ಆಗಿದೆ ಅಂತ. ಮುಂದಿನ ಪಿಕ್ ಅ ಕಾರ್ಡ್ ರೀಡಿಂಗಲ್ಲಿ ಮತ್ತೆ ಬೇಗ ಭೇಟಿಯಾಗೋಣ. ಬಾಯ್ ಬಾಯ್.